ಅವರ ಇದ್ರಲ್ಲಿ
ಊ ಟಚ್ ಮಾಡ್ದ ಗಾಡಿಯ.
ಟಚ್ ಮಾಡಲ್ಲ.
ಹ್ಮ್.
ಈ ಸಂದಿಲ್ ನುಗ್ಗಕ್ಕತ್ತ ಅದೇನ್ ಸಾಧನೆ ಮಾಡಕ್ ಹೋಗ್ತಿರೋರು?
ಓಹೋ ಹೋ, ಕತೆ ಮುಗೀತು. ಗ್ಯಾಪಲ್ಲಿ ಹೋಗೋಣ. ಮಾಡ್ರ ತಪ್ಪನ್ನ ಈ ಗ್ಯಾಪಲ್ಲಿ ಹೋಗೋಣ, ಆಗತ್ತಾ?
ನೋಡಿ ಅಲ್ಲ, ಸಂದಿಲ್ ಹೋಗ್ತದಲ್ಲ ಅಂತ ಇಷ್ಟಿದೆ ಮರೆಯ.
ಒಂದ್ ಸಣ್ಣ ಗ್ಯಾಪಲ್ಲಿ ನುಗ್ಗಿಸ್ತಾ ಲಾಕದ.
ಹೋಗಿದ್ರೆ
ಹಾ
ಆ ಇನೋ ಹುಚ್ಚಿದ್ರಂತೂ ಭಯಂಕರ.
ಹಾ
ಅದಕ್ಕೂ ಸ್ವಲ್ಪ ಏಟಾಯ್ತು. ಓಕೆ,
ಅಲ್ಲ, ಆ ಬಂದ ಸ್ಪೀಡಲ್ಲಿ ಆ ಜಾಗ ಆಗಲ್ಲ, ಆದ್ರೂ ನುಗ್ಸಕ್ ಟ್ರೈ ಮಾಡಿದಾನೆ. ಎಲ್ಲಾಗತ್ತೆ ಗಾಡಿ?
ಎಲ್ಲರೂ ಸಿಕ್ಕಿದ್ರೆ ಏನ್ ಮಾಡೋದು? ಸಿಕ್ಕಿದ್ರೆ ಇವ್ರಿಬ್ರು ಅಂದಾರ ಬರೋರು.
ಆ ಹೌದು,
ಅಲ್ಲ, ನಾನೇನ್
ಆಗಲ್ಲ ಆ ಸಂದಿಲಿ.
ಏನಿದೆ ನೀನ್ ಹೋಗ್ಬಿಟ್ಟು ಏನ್ ಮಾಡ್ತೀಯ?
ಹ್ಮ್
ಹಾ, ಹೆಂಗ್ ನುಗ್ಗಿದ್ರು ಬರಕ?
ಹೌದು. ಆಮೇಲೆ ಅವ್ರು ನೋಡ್ತಿದ್ರೆ ಈಗ್ಲೂ ಕೂಡ ಅವ್ರ ಹತ್ರ ಡಿ ಎಲ್ ಇಲ್ಲ ಹಂಗ್ ಕಾಣಿಸ್ತಿಲ್ಲ. ಹದಿನೆಂಟು ವರ್ಷ ಆಗಿಲ್ಲ ಅವ್ರಿಗೆ. ಅವ್ರ ಗಾಡಿ ಕೊಟ್ಟ ಅವ್ರ ಅಪ್ಪ ಆಟ ಲಾಕ್ ಆಯ್ತಾನೆ. ಎಲ್ಲ ಅಪ್ಪನ ತಾವ ಇಸ್ಕೊಂಬಂದ್, ನಾವು ಫ್ರೆಂಡ್ ಹತ್ರ ಇಸ್ಕೊಂಬಂದ್ರೆ ಯಾರಿಗ್ ಗೊತ್ತು.
ಅಪರಾಧ ಆದ್ರೆ ಓಕೆ, ಫ್ರೆಂಡ್ ಆದ್ರೆ ಏನ್ ತಗೊಂಡಿಲ್ಲ ಜೀವನ.
ಹ್ಮ್ ಹ್ಮ್
ಹ್ಮ್
ಹಾ ಹಾ ನೋಡ ಮರೆಯ, ಒಬ್ರೇ ಕುಂತಂಗ್ ಹೋಯ್ತಾ ನಾನು ಇದೀನಿ ನಿನ್ ಜೊತೆನೇ ಓಡಾಡ್ಕೊಂಡ್ ಸಾಯ್ತಾ ಇದೀನಿ. ಆರು ಆರು ಇಲ್ಲಿಂದ ಆರು ತೆಗಿ. ನಿನ್ನ ಆರ್ಸೋದಲ್ಲ, ಅಮ್ಮನ ಆರ್ಸ್ಬಿಡ್ತಿದ್ದೆ ಈಗ ನಾನು ಅಲ್ಲಿ.
ನೋಡ್ದ ಹೆಂಗ್ ಹೇಳ್ದ ರೈಟ್ಗೆ? ಅವ್ನು ಎಳ್ದಿದ್ ನೋಡ್ದ ಅಂದೆ. ಬತ್ತಿ ಹಿಂಗ್ ಎಳ್ಕಂಡಾಗ ಸೈಡ್ಗೆ.